ನನಗೆ ಯಾರೋ ಹೇಳ್ತಾ ಇದ್ರು, ಅರವಿಂದ್ ಕೇಜ್ರಿವಾಲ್ರಿಗೆ ಒಬ್ಬ ಪೊಲಿಟಿಕಲ್ ಅಡ್ವೈಸರ್ ಇದ್ದಂತೆ.
ಹ್ಞೂ ಹ್ಞೂ
ಆತ ಇವ್ರಿಗೆ 2020ರಲ್ಲಿ ಅಡ್ವೈಸ್ ಮಾಡಿದಂತೆ, ಇಲ್ಲ ಇಲ್ಲ ನೀವು ಶಾಹೀನ್ ಬಾಗ್ ಹೋಗ್ಬೇಕು, ಮುಸ್ಲಿಮ್ರು ಓಟ್ ಬೀಳುತ್ತೆ ಅಂತ.
ಹ್ಞೂ
2 ಸಲ ಆಯಿತು, 3 ಸಲ ಆಯಿತು, 4 ಸಲ ಆಯಿತು, ಪದೇ ಪದೇ ಆ ಅಡ್ವೈಸರ್ ಪ್ರಶಾಂತ್ ಕಿಶೋರ್ ಜೊತೆಗಿದ್ದು ಬಂದಿದ್ದ ಅಡ್ವೈಸರ್ ಹೇಳ್ತಿದ್ದಂತೆ, ಇಲ್ಲ ನೀವು ಶಾಹೀನ್ ಬಾಗ್ ಹೋಗ್ಬೇಕು ಅಂತ.
ಓಕೆ ಓಕೆ ಓಕೆ
ಆಗ ಅರವಿಂದ್ ಕೇಜ್ರಿವಾಲ್ ಹೇಳಿದ್ರಂತೆ, ನೀನು ನಿನ್ನ ಪೊಲಿಟಿಕಲ್ ಸ್ಟ್ರಾಟಜಿ ಮಾಡು, ನನಗೆ ಹೇಳಲಿಕ್ಕೆ ಬರಬೇಡ. ಮುಸಲ್ಮಾನರು ಏನು ದಿಲ್ಲಿಯಲ್ಲಿ 14-15% ಇದ್ದಾರೆ, ಅವರು ನನಗೇ ಪಕ್ಕಾ ವೋಟ್ ಮಾಡ್ತಾರೆ, ನಾನು ಶಾಹೀನ್ ಬಾಗ್ ಹೋಗಿ ಕುಳಿತುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಕಾಂಟ್ರಾಸ್ಟ್ ವೋಟಿಂಗ್ ತೆಗೆದುಕೊಂಡು ಬರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ, ಆಗ ನಂದು ವೋಟ್ ಪರ್ಸೆಂಟೇಜ್ 50ರ ಮೇಲೆ ಹೋಗುತ್ತೆ, ನಿನ್ನ ಮಾತು ಕೇಳಿ ನಾನು ಶಾಹೀನ್ ಬಾಗ್ ಹೋದರೆ ಹಿಂದೂ ವೋಟ್ಗಳು ದೂರ ಆಗ್ತವೆ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದ್ರಂತೆ.
ಹಿಂದೂ ಓಟುಗಳು ದೂರ ಆಗ್ತವೆ,
ಅಂದರೆ ಇದು ವೆರಿ ಪೊಲಿಟಿಕಲಿ ಅಸ್ಟ್ಯೂಟ್ ಅಂತ ಕರಿಬೋದು, ನೀವು ಪೊಲಿಟಿಕಲ್ ಮ್ಯಾವರಿಕ್ ಅಂತ ಕರಿಬೋದು. ನನಗನ್ಸುತ್ತೆ ಅರವಿಂದ್ ಕೇಜ್ರಿವಾಲ್ರ 4ನೇ ಟರ್ಮ್ ದಿಲ್ಲಿಯ ಮತದಾರ ಕೊಡ್ತಾನ. ಯಾಕಂದರೆ ಯಾವ ವಿಷಯಗಳನ್ನು ಇಟ್ಕೊಂಡು 2011ರಲ್ಲಿ ಅರವಿಂದ್ ಕೇಜ್ರಿವಾಲ್ ಬಂದಿದ್ದರು, ಅದೇ ವಿಷಯಗಳು ಅವರನ್ನು ಸತಾಯಿಸ್ತಾ ಇವೆ. ಅವ್ರು ಎದಕ್ಕೆ ಬಂದಿದ್ದರು? ಭ್ರಷ್ಟಾಚಾರದ ವಿರೋಧ. ಇವತ್ತು ಅವರು ಸರ್ಕಾರ ಭ್ರಷ್ಟಾಚಾರದ ನಾನಾ ಹಗರಣಗಳಲ್ಲಿ ಸಿಲುಕು ಹಾಕ್ಕೊಂಡಿದೆ.
ಹೌದು, ಎಸ್.
ಅವ್ರು ಏನು ಬಂದಿದ್ರು? ರಾಜಕೀಯ ಪಕ್ಷಗಳು ಭರವಸೆ ಕೊಡ್ತವೆ, ಈಡೇರಿಸಲ್ಲ ಅಂತ.
ಹ್ಞೂ ಹ್ಞೂ
ಅರವಿಂದ್ ಕೇಜ್ರಿವಾಲ್ 20ರಲ್ಲಿ ಯಾವ್ಯಾವ ಭರವಸೆ ಕೊಟ್ಟಿದ್ರು, ಅನೇಕ ಭರವಸೆಗಳನ್ನು ಈಡೇರಿಸ್ಲಿಕ್ಕಾಗಿಲ್ಲ. ಆ ಭರವಸೆ, ಅಪೂರ್ಣವಾಗಿರ್ತಕ್ಕಂಥ ಭರವಸೆಗಳೊಂದಿಗೆ ಅವರು ಇವತ್ತು ಚುನಾವಣಾ ಕಣಕ್ಕಿಳಿದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಏನು ಹೇಳ್ತಾ ಇದ್ರು, ನಾನು ರಾಜಕೀಯ ಪಕ್ಷ ಕಟ್ತೀನಿ ನೋಡಿ ಎಷ್ಟು ಪಾರದರ್ಶಕವಾಗಿ. ಇವತ್ತು ಪಾರದರ್ಶಕ ಅಲ್ಲ, ಅದೊಂದು ಕ್ಲೋಸ್ ಡೋರ್ ಸಿಸ್ಟಮ್. ಕೇವಲ ಕೇಜ್ರಿವಾಲ್ ಮತ್ತು ಸಿಸೋಡಿಯಾ ನಡೆಸ್ತಕ್ಕಂಥ ಒಂದು ಪೊಲಿಟಿಕಲ್ ಪಾರ್ಟಿಯೊಡನೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. 13ರಲ್ಲಿ ಅವರು ಏನು ಹೇಳ್ತಾ ಇದ್ರು, ದಿಲ್ಲಿಯಲ್ಲಿ ಸಿವೇಜ್ ಪ್ರಾಬ್ಲಮ್ ಇದೆ, ಯಮುನಾ ಪ್ರಾಬ್ಲಮ್ ಇದೆ, ದಿಲ್ಲಿ ಜಲ್ ಬೋರ್ಡ್ನ ನೀರಿನ ಸಮಸ್ಯೆ ಇದೆ. ಇವತ್ತು ಅದೇ ಸಮಸ್ಯೆಗಳಿಂದಾಗಿ ಅರವಿಂದ್ ಕೇಜ್ರಿವಾಲ್ ಆಂಟಿ ಇನ್ಕಂಬನ್ಸಿಯನ್ನು ಎದುರಿಸ್ತಾ ಇದ್ದಾರೆ. ಪ್ಲಸ್ ಏನು ಅಂತ ಅವ್ರದ್ದನ್ನು ನೀವು ಕೇಳಿದರೆ, ಇಡೀ ದೇಶದಲ್ಲಿ ಹೆಂಗೆ BJP ಒಂದು ಮೋದಿ ವರ್ಸಸ್ ಹೂ ಕ್ಯಾಂಪೇನ್ ನಡೆಸುತ್ತೋ ಅದೇ ರೀತಿ ಆಮ್ ಆದ್ಮಿ ಪಾರ್ಟಿ ಇವತ್ತು ಅರವಿಂದ್ ಕೇಜ್ರಿವಾಲ್ ಎದುರುಗಡೆ ಯಾರು ಅನ್ನುವ ಕ್ಯಾಂಪೇನನ್ನು ನಡೆಸ್ತಾ ಇದೆ. ಈ ಇಡೀ ಚುನಾವಣೆ ಚೀಫ್ ಮಿನಿಸ್ಟರ್ ಸೆಂಟ್ರಿಕ್ ಆಗುತ್ತಾ ಅಥವಾ ನೋಡಿ, ನೀವು ಮುಂಬೈ ಚುನಾವಣೆಗಳು ಮತ್ತು ದಿಲ್ಲಿ ಚುನಾವಣೆಗಳ ಒಂದು ನೀವು ಫೀಚರನ್ನು ಗಮನಿಸಿದಾಗ ಅವು ಕಾರ್ಪೊರೇಷನ್ ಚುನಾವಣೆಗಳಂತೆ ನಡೀತವೆ. ನಾವು ಬೆಂಗಳೂರಲ್ಲಿ ಕುಳಿತುಕೊಂಡು ಅದನ್ನು ಒಂದು ನ್ಯಾಷನಲ್ ಪ್ರೊಜೆಕ್ಷನ್ ಹಾಕಿ ಪರ್ಸೆಪ್ಷನ್ ವೈಸ್ ನೋಡ್ತಾ ಇರ್ಬೋದು. ಬಟ್ ದಿಲ್ಲಿಯ ಮತದಾರ, ಅರ್ಬನ್ ಮತದಾರ ಏನಿರ್ತಾನೆ, ಆತ ಭಾಳ ಸಿಟಿ ಸೆಂಟ್ರಿಕ್ ಇಶ್ಯೂಸ್ಗಳೊಂದಿಗೆ ಚುನಾವಣೆಗಳನ್ನು ನೋಡ್ತಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.